ಯಲಹಂಕದ ವಾಯುನೆಲೆಯಲ್ಲಿ ಏರ್ ಶೋ ನಡೀತಾ ಇದೆ. ಈ ಏರ್ ಶೋನಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇರೋದು ನಮ್ಮ ಕರ್ನಾಟಕದ ಹೆಲಿಕಾಪ್ಟರ್ಗಳು. ತುಮಕೂರಿನಲ್ಲಿ ಎಚ್ ಎ ಎಲ್ನಲ್ಲಿ ನಿರ್ಮಾಣವಾದಂತಹ ಹೆಲಿಕಾಪ್ಟರ್ಗಳು ಸಾಕಷ್ಟು ಸದ್ದು ಮಾಡ್ತಾ ಇದೆ, ಸಾಕಷ್ಟು ಆಕರ್ಷಣೆಗೊಳಗಾಗ್ತಾ ಇದೆ, ಸಾಕಷ್ಟು ಜನರನ್ನ ತನ್ನ ಪ್ರದರ್ಶನದ ಮೂಲಕ ಮನಸೂರೆಗೊಳಿಸ್ತಾ ಇದೆ. ಸದ್ಯಕ್ಕೆ ನಾನು ಆ ಹೆಲಿಕಾಪ್ಟರ್ಗಳನ್ನು ತೋರಿಸ್ತಾ ಇದ್ದೀನಿ. ಇವೆಲ್ಲವುಗಳು ಕೂಡ ನಮ್ಮ ತುಮಕೂರಿನಲ್ಲಿ ನಮ್ಮ ಹೆಮ್ಮೆಯ ಕರ್ನಾಟಕದಲ್ಲಿ ನಿರ್ಮಾಣವಾಗಿರುವಂಥ ಭಾರತೀಯ ಸೇನೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಿರುವಂಥ ಹೆಲಿಕಾಪ್ಟರ್ಗಳು. ಅದರಲ್ಲೂ ಕೂಡ ಎಲ್ ಸಿ ಎಚ್ ಹೆಲಿಕಾಪ್ಟರ್ನ ನೋಡ್ತಾ ಇದ್ದೀರಾ ನೀವು. ಈ ಹೆಲಿಕಾಪ್ಟರ್ ನಿನ್ನೆ ಪ್ರದರ್ಶನವನ್ನು ಕೊಟ್ಟಿತ್ತು. ಹಿಮ್ಮುಖವಾಗಿ ಚಲಿಸಬಲ್ಲಂತಹ ಸಾಮರ್ಥ್ಯವನ್ನು ಹೊಂದಿರುವಂತಹ, ಗಂಟೆಗೆ ಸಾವಿರಾರು ಕಿಲೋಮೀಟರ್ ವೇಗದಲ್ಲಿ ಚಲಿಸಬಲ್ಲಂತಹ ಸಾಮರ್ಥ್ಯವನ್ನು ಹೊಂದಿರುವಂತಹ ಹೆಲಿಕಾಪ್ಟರ್ಗಳು ಈ ಒಂದು ಹೆಲಿಕಾಪ್ಟರ್ಗಳು. ಜೊತೆಗೆ ಐದನೇ ತಲೆಮಾರಿನ ಹೆಲಿಕಾಪ್ಟರ್ಗಳು ಅಂತ ಕರೆಸ್ಕೊಳ್ಳುವಂತಹ ಈ ಹೆಲಿಕಾಪ್ಟರ್ಗಳು ಸದ್ಯಕ್ಕೆ ನಮ್ಮ ತುಮಕೂರಿನಲ್ಲಿ ನಿರ್ಮಾಣ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಕರ್ನಾಟಕಕ್ಕೆ ಹೆಮ್ಮೆಯ ಸಂಗತಿ. ಜೊತೆಗೆ ಸಾಕಷ್ಟು ಹಳೆಯ ಹೆಲಿಕಾಪ್ಟರ್ಗಳಿದೆ ಭಾರತೀಯ ಏರ್ಫೋರ್ಸ್ನಲ್ಲಿ. ಅವುಗಳಿಗೆ ರಿಪ್ಲೇಸ್ಮೆಂಟ್ ಆಗಿ ನಮ್ಮ ತುಮಕೂರಿನಿಂದ ಹೆಲಿಕಾಪ್ಟರ್ಗಳನ್ನು ತಯಾರಿಸಿ ಎಕ್ಸ್ಪೋರ್ಟ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಚಿಂತನೆಗಳು ನಡೀತಾ ಇದೆ. ಜೊತೆಗೆ ಇವೆಲ್ಲವುಗಳು ಕೂಡ ಐದನೇ ತಲೆಮಾರಿನ ಹೆಲಿಕಾಪ್ಟರ್ಗಳು ಅಂತ ಕರೆಸ್ಕೊಳ್ತವೆ. ಈಗೇನು ನಾವು ರಷ್ಯಾದ, ಅಮೆರಿಕದ ಯುದ್ಧ ವಿಮಾನಗಳನ್ನು ನೋಡ್ತೀವೋ ಅದೇ ರೀತಿಯಾದಂಥ ಯುದ್ಧ ವಿಮಾನಗಳು, ಹೆಲಿಕಾಪ್ಟರ್ಗಳು, ಈ ಒಂದು ಹೆಲಿಕಾಪ್ಟರ್ಗಳು ಈ ಒಂದು ಏರ್ ಶೋನಲ್ಲಿ ಪ್ರದರ್ಶನಕ್ಕೊಳಗಾಗ್ತಾ ಇರುವಂಥದ್ದು ನಿಜಕ್ಕೂ ಕೂಡ ನಮಗೆ ಎಲ್ಲರಿಗೂ ಕೂಡ ಈ ಒಂದು ಹೆಲಿಕಾಪ್ಟರ್ಗಳನ್ನು ನೋಡುವಂಥ ಭಾಗ್ಯ ಸಿಕ್ಕಿದೆ. ಜೊತೆ ಕರ್ನಾಟಕ ಕರ್ನಾಟಕದವರಾಗಿ ನಾವೆಲ್ಲರೂ ಕೂಡ ಇದನ್ನು ಹೆಮ್ಮೆ ಪಡುವಂಥ ಸಂಗತಿ ಇವೆಲ್ಲವುಗಳು ಕೂಡ. ಈ ಹೆಲಿಕಾಪ್ಟರ್ಗಳು ಯಾಕೆ ನಿರ್ಮಾಣ ಆದ್ವು ಅಂತ ಹೇಳುವಂಥ ಒಂದು ಕಾನ್ಸೆಪ್ಟನ್ನು ನೋಡ್ತಾ ಹೋದರೆ, ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಸಾಕಷ್ಟು ಬೆಟ್ಟ ಗುಡ್ಡಗಳ ಕೊರಕಲುಗಳಲ್ಲಿ ಶತ್ರು ಸೈನಿಕರು ಅಡಗಿಕೊಂಡಿರ್ತಾರೆ. ಆ ಸಂದರ್ಭಗಳಲ್ಲಿ ಅವರನ್ನು ಪತ್ತೆ ಹಚ್ಚುವಂಥದ್ದು ಮತ್ತು ಅಷ್ಟು ಎತ್ತರದ ಬೆಟ್ಟ ಗುಡ್ಡಗಳಿಗೆ ಚಲಿಸುವಂತಹ ಹೆಲಿಕಾಪ್ಟರ್ಗಳು, ಕಿರಿದಾದಂಥ ಪ್ರದೇಶಗಳಿಗೆ ಹೋಗುವಂಥ ಹೆಲಿಕಾಪ್ಟರ್ಗಳ ಕೊರತೆ ಆ ಸಂದರ್ಭದಲ್ಲಿ ಇರುತ್ತೆ. ಈ ಹಿನ್ನೆಲೆಯಲ್ಲಿ ಒಂದಿಷ್ಟು ಸಂಶೋಧನೆಗಳು ಆದ ಬಳಿಕ ಆ ಸ್ಥಳಗಳಿಗೂ ಕೂಡ ಹೋಗಬೇಕಾದಂಥ, ಜೊತೆಗೆ ಅಷ್ಟು ಎತ್ತರದಲ್ಲಿ ಹಾರಾಡಬಲ್ಲಂಥ ಹೆಲಿಕಾಪ್ಟರ್ಗಳನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ಎಚ್ ಎ ಎಲ್ ಮಾಡುತ್ತೆ. ಈ ಹಿನ್ನೆಲೆಯಲ್ಲಿ ಪ್ರಚಂಡ ಆಗಿರ್ಬೋದು, ಈ ಎಲ್ ಸಿ ಎಚ್ ಹೆಲಿಕಾಪ್ಟರ್ಗಳಾಗಿರ್ಬೋದು, ಇವೆಲ್ಲವುಗಳ ಅನ್ವೇಷಣೆ ಆಗುತ್ತೆ. ಹಾಗಾಗಿ ಈ ಹೆಲಿಕಾಪ್ಟರ್ಗಳು ಇವತ್ತಿನ ದಿನಗಳಲ್ಲಿ ಭಾರತೀಯ ಸೇನೆಯ ಪ್ರಮುಖ ಶಕ್ತಿಯಾಗಿ ಇವತ್ತು ನಿರ್ಮಾಣಗೊಳ್ತಾ ಇದೆ. ಸದ್ಯಕ್ಕೆ ಯಲಹಂಕದಲ್ಲಿರುವಂತಹ ಏರ್ ಬೇಸ್ನಲ್ಲಿ ಇವೆಲ್ಲವುಗಳ ಪ್ರದರ್ಶನ ಆಗ್ತಾ ಇದೆ. ಜೊತೆಗೆ ಅವುಗಳ ಕರ ಮತ್ತು ಪ್ರದರ್ಶನಗಳು ಎಲ್ಲವೂ ಕೂಡ ಆಗ್ತಾ ಇರುವಂಥದ್ದು. ಸದ್ಯಕ್ಕೆ ಯುದ್ಧದ ಸಂದರ್ಭದಲ್ಲಿ ಬಳಸುವಂತಹ ಹೆಲಿಕಾಪ್ಟರ್ಗಳು ಭಾರತೀಯ ಸೇನೆಗೆ ದೊಡ್ಡ ಅಸ್ತ್ರವಾಗಿ ನಮ್ಮ ತುಮಕೂರಿನಿಂದ, ಕರ್ನಾಟಕದಿಂದ ಹೋಗ್ತಾ ಇರುವಂಥದ್ದು ಅನ್ನುವಂಥದ್ದು ನಮ್ಮೆಲ್ಲರಿಗೂ ಕೂಡ ಕನ್ನಡಿಗರಿಗೆ ಹೆಮ್ಮೆಯ ಸಂಗತಿ ಅಂತ ಹೇಳ್ತಾ, ಕ್ಯಾಮರಾ ಪರ್ಸನ್ ನವೀನ್ ಪೂಜಾರಿ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.